ಹೇಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಗುತೈತೆ ದೈವ ಅಲ್ಲಿ, ಅಳುತೈತೆ CSK ಇಲ್ಲಿ. ನಗುತೈತೆ ದೈವ ಅಲ್ಲಿ, ಅಳುತೈತೆ CSK ಇಲ್ಲಿ. ಇದನ್ನ ಹೇಳಕ್ ಇಷ್ಟಪಡ್ತೀನಿ ಬ್ರೋ. ನಮ್ ಜಿತೇಶ್ ಶರ್ಮಾ ಅವ್ರು ಹೇಳಿದ್ರು, "Don't worry, I will take care. Jitesh Sharma here, Jitesh Sharma is here" ಅಂತ ಹೇಳಿದ್ರು. ಅದನ್ನ ಅವ್ರು ಉಳ್ಸ್ಕೊಂಡ್ರು. ಕೃಣಾಲ್ ಪಾಂಡ್ಯ ಅವ್ರು ಹೇಳಿದ್ರು, "ಏ, we have to win cup for them" ಅಂತ. ಅದನ್ನ ಅವ್ರು ಉಳ್ಸ್ಕೊಂಡ್ರು. ರುಮಾರಿಯೋ ಶೆಫರ್ಡ್ ಹೇಳ್ತೀನಿ, ಕರಿಯಾ, I love you.
Karnataka,
Karnataka ನಾಡೆ, love you, love you. ಈ ಸಲ ಕಪ್ ನಮ್ದು.
ಏನ್ ಹೇಳ್ತೀರಾ ಮ್ಯಾಮ್? ಇವತ್ತಿನ ಮ್ಯಾಚ್ ಹೇಗಿತ್ತು?
ತುಂಬಾ ಖುಷಿ ಆಯ್ತು. ಓಕೆ, 18 ಇಯರ್ಸ್ ಇಂದ ವೇಟ್ ಮಾಡ್ತಿದ್ವಿ. ಮುಂದೆ ಹೇಳೋಕ್ಕಾಗ್ತಿಲ್ಲ, ತುಂಬಾ ಎಕ್ಸೈಟ್ ಆಗ್ತಿದೆ. ವಿರಾಟ್ ಕೊಹ್ಲಿಗೆ ಮತ್ತೆ ಎಲ್ಲ ಟೀಮ್ ಮೆಂಬರ್ ತುಂಬಾ ಚೆನ್ನಾಗಿ ಆಡಿದ್ರು. ಲಾಸ್ಟ್ ಮೂಮೆಂಟ್ ಅಂತೂ ಎಕ್ಸ್ಪೆಕ್ಟ್ ಮಾಡಿದ್ವಿ, ಹಂಗೆ ಬಂದಿದೆ.
ಅಂದ್ರೆ ಸೀಸನ್ ಫಸ್ಟ್ ಗೆ ಎಲ್ರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಈ ಸೀಸನ್ ನಾವೇ ಹೊಡೆದೇ ಹೊಡಿತೀವಿ 100% ಅಂತ. ನೀವು ಕೂಡ ಅದೇ ತರ ಅನ್ಕೊಂಡಿದ್ರ ಹೇಗೆ ಅಂತ?
ಹೌದು ಸರ್. ಈ ಸಲ ಫುಲ್ ಕಾನ್ಫಿಡೆಂಟ್ ಇತ್ತು. ಮುಂಚೆ ಅಂದ್ರೆ ಸ್ಟಾರ್ಟಿಂಗ್ ಇಂದ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ಕ್ವಾಲಿಫೈಯರ್ ಬಂದ ತಕ್ಷಣ ಫುಲ್ ಕನ್ಫರ್ಮ್ ಆಯ್ತು ಕಪ್ ಬರುತ್ತೆ.
ಓಕೆ, ಈಗ 18 ವರ್ಷ ಆಗಿದೆ. 18ನೇ ನಂಬರ್ಗೆ ವಿರಾಟ್ ಕೊಹ್ಲಿ ಅವರು ಕಪ್ ಹೊಡೆಯಲ್ಲ ಅಂತಿದ್ರು. ಅವರು ಜೆರ್ಸಿ ನಂಬರ್ ಇಯರ್ಗೆ ನಮ್ಗೆ ಕಪ್ಪು ಹೊಡೆದಿದ್ದಾರೆ. ಹೇಟರ್ಸ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಟರ್ಸ್ ಅಂತ ಏನಿಲ್ಲ ಸರ್, ಅವ್ರಿಗೆ ಆಲ್ರೆಡಿ ಅವರಿಗೆ ಬರ್ನ್ ಆಗಿರುತ್ತೆ, ನಾವೇನು ಹೇಳಲ್ಲ.
ಅಲ್ಲ, ಹೇಟರ್ಸ್ಗೆ ಬರ್ನಲ್ ಸಿಗ್ತಾ ಇಲ್ಲ ಅಂತೀರಾ?
ಇಲ್ಲ ಇಲ್ಲ, ಹಂಗೇನಿಲ್ಲ. ಎಲ್ರು ಇಲ್ಲ ಇಲ್ಲ, ನಮ್ದು ಟೀಮಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಅವ್ರ ಟೀಮಿಗೆ ಅವ್ರು ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಆಲ್ರೆಡಿ ಬರ್ನ್ ಆಗಿರೋರಿಗೆ ಬರ್ನ್ ಆಗಿರುತ್ತೆ, ನಾವೇನು ಹೇಳ್ಬೇಕಂತ ಇಲ್ಲ.
ಅಲ್ಲ, ಇನ್ನೊಂದ್ ಏನಪ್ಪಾ ಅಂತಂದ್ರೆ IPL season ಅಲ್ಲಿ 10 ಟೀಮ್ ಇದೆ. 10 ಟೀಮ್ ಅಲ್ಲಿ 9 ಟೀಮ್ ಅವರು ಇವತ್ತು RCB ಸೋಲ್ಬೇಕು ಅನ್ಕೊಂಡು ವೇಟ್ ಮಾಡ್ತಾ ಇದ್ರು ಅಂತ ಅವ್ರಿಗೆ ಏನ್ ಹೇಳ್ತೀರಾ?
ಅಂತವರಿಗೆ ಫೈನಲ್ ಆಗಿ ಕಪ್ಪು ನಮ್ದೆ ಅಂತ ಹೇಳ್ತೀನಿ ಸರ್.
ಅಲ್ಲ, ಅಂದ್ರೆ 18 ವರ್ಷಕ್ಕೆ ಇಷ್ಟು ಸಾಕು ಅಂತೀರಾ ಏನು?
ಇಲ್ಲ, ನಾವು ನೆಕ್ಸ್ಟ್ ಸೀಸನ್ ಕೂಡ ಕಂಟಿನ್ಯೂ ಮಾಡ್ಬೇಕಂತ ನಾನು ಹೇಳ್ತೀನಿ.
ಕಂಟಿನ್ಯೂ ಮಾಡೇ ಮಾಡ್ತಾರ ಅಂತಾರ? ಓಕೆ, ಈಗ ಐದತ್ತು ಕಪ್ ಎಲ್ಲ ಗೆದ್ದಿದ್ದಾರೆ, ಆದ್ರೂ ಕೂಡ ಇಷ್ಟೊಂದು ಸೆಲೆಬ್ರೇಷನ್ ಯಾರು ಕೂಡ ಮಾಡಿಲ್ಲ ಅಂತೀರಾ?
ಹೌದು, ಮುಂಬೈ ಎಲ್ಲ ತುಂಬಾ ಸಲ ಕಪ್ ಗೆದ್ದಿದೆ, ಚೆನ್ನೈ ಗೆದ್ದಿದೆ. ಆದ್ರೆ ಯಾರಿಗೂ ಇಷ್ಟು ಫ್ಯಾನ್ಸ್ ಮತ್ತೆ ಸೆಲೆಬ್ರೇಷನ್ ಸಿಕ್ಕಿಲ್ಲ. ನಮ್ಗೆ ಒನ್ ಟ್ರೋಫಿ ಸಿಕ್ಕಿರೋದು ಅವ್ರಿಗೆ ಅಷ್ಟು ಈಕ್ವಲ್ ಆಗಿಲ್ಲ ಅನ್ಸುತ್ತೆ.
ಓಕೆ, ಅವರು ನಮ್ಮ ಒನ್ ಕಪ್ಪು ಪ್ಲಸ್ ಅವ್ರ ಐದು ಕಪ್ ಸೇರಿದ್ರು ಈಕ್ವಲ್ ಆಗಲ್ಲ ಅಂತೀರಾ?
ಈಕ್ವಲ್ ಆಗಿಲ್ಲ.
ಓಕೆ, ಕೊನೆಯದಾಗಿ ಒನ್ ವರ್ಡ್ RCB ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಈ ಸಲ ಕಪ್ ನಮ್ದು.
ನಮ್ದು.
Thank you.
Thank you, thank you. RCB win ಆಯ್ತು. 18 ವರ್ಷ ವಿನ್ ಆಗಿಲ್ಲ ಆಗಿಲ್ಲ ಅನ್ಕೊಂಡು ನಮ್ಗೆ ಸಿಕ್ಕಾಪಟ್ಟೆ ಒಂದು ಟ್ರೋಲ್ಗಳೆಲ್ಲ ಮಾಡ್ತಾ ಇದ್ರು. ಆಮೇಲೆ ವಿರಾಟ್ ಕೊಹ್ಲಿ ಅವರು ಇರುವವರೆಗೂ ಕಪ್ ಹೊಡೆಯಲ್ಲ ಅಂತಿದ್ರು. ಅವ್ರದೇ ಜೆರ್ಸಿ ನಂಬರು 18. ಈ ಸರಿ ಕಪ್ ಹೊಡೆದ್ಬಿಟ್ಟು ತೋರಿಸಿದ್ದಾರೆ. ಏನ್ ಹೇಳ್ತೀರಾ?
ಬ್ರೋ, CSKಗೆ ಏನು ಹೇಳೋದಿಲ್ಲ. CSKಗೆ ಈ ಸಾಂಗ್ ಡೆಡಿಕೇಟ್. ಮರಳಿ ಬಾರದೂರಿಗೆ ನಿನ್ನ ಪಯಣ.
ನಿಮ್ಮ ಪಯಣ.
ಇಷ್ಟೇ ಬ್ರೋ, ಈ ಸರಿ ಕಪ್ ನಮ್ದೇ.
ಅಷ್ಟೇನಾ?
ಇಷ್ಟೇ.
ನಮ್ದು.
ಬ್ರೋ, ಇವತ್ತಿನ ಮ್ಯಾಚ್ ಹೇಗಿತ್ತಂತೀರಾ?
ಇವತ್ತಿನ ಮ್ಯಾಚ್ ಎಲ್ಲ ಸೂಪರ್ ಆಗಿತ್ತು. ಇನ್ನು ನಮ್ಮ 18 ವರ್ಷ ಕಪ್ಗೋಸ್ಕರ ಕಾತಿದ್ವಿ. ಇನ್ನು 18 ವರ್ಷ ಕಂಟಿನ್ಯೂಸ್ ಆಗಿ ಹೊಡೆದ್ರೆ ಎಷ್ಟು ಆನಂದ ಆಯ್ತು, ಅಷ್ಟು ಆನಂದ ಆಯ್ತು.
ಓಕೆ, ಅಂದ್ರೆ
ನಾನ್ ಮೊನ್ನೆ ಹೇಳಿದ್ದೆ ಈ ಸಲ ಕಪ್ ನಮ್ದೇ ಅಂತ. ಇವತ್ತು ಹೇಳ್ತಿದ್ದೀನಿ ಈ ಸರಿ ಕಪ್ ನಮ್ದು ಅಂತ.
ನಮ್ದು ಅಂತ.
ಹೌದು,
ಅಂದ್ರೆ 5 ಕಪ್ ತಗೊಂಡವ್ರಿಗೂ ಕೂಡ ಇಷ್ಟೊಂದು ಖುಷಿ ಇರಲ್ಲ ಅಂತೀರಾ?
ಖುಷಿ ಆಗಲ್ಲ ಅವ್ರಿಂದ. ಐದಲ್ಲ, ಇನ್ನು 50 ವರ್ಷ ಆದ್ರೂ ಈ ತರ ಖುಷಿ ಬರಲ್ಲ ಅವ್ರಿಗೆ.
ಓಕೆ, ಅಲ್ಲ ಈಗ ನಾವು ಒಂದ್ ಕಪ್ ತಗೊಂಡಿದೀವಿ, ಒಂದ್ ಕಪ್ ತಗೊಂಡಿದೀವಲ್ಲ, ಇನ್ನ ನಾವು 18 ವರ್ಷ ಬ್ರೋ ಒಂದ್ ಕಪ್ ಈಗ ಎತ್ತಿದೀವಿ, ಇನ್ನು 18 ವರ್ಷ ಏಟರ್ಗೆ ಉರುಸ್ತಾನೆ ಇರ್ತೀವಂತೀರಾ, ಏನಂತೀರಾ?
ಹೌದು ಹೌದು ಹೌದು, 18 ವರ್ಷನೇ ಉರ್ಸಾನೆ ಇರ್ತೀವಿ.
ಮ್ಯಾಮ್, ಹೇಗಿತ್ತು ಇವತ್ತು ಮ್ಯಾಚ್?
ಸಖತ್ತಾಗಿತ್ತು. ಕೃಣಾಲ್ ಪಾಂಡ್ಯ ಬೌಲಿಂಗ್ ಮಾತ್ರ ಮಸ್ತ್ ಇತ್ತು. ಮೇನ್ ಶ್ರೇಯಸ್ ಅಯ್ಯರ್ ಔಟ್ ಆಗ್ಬೇಕಿತ್ತು, ಅವ್ರು ಔಟ್ ಆದ್ರು. ನಾವಂತೂ ಫುಲ್ ಖುಷಿ. ಈ ಸಲ ಕಪ್ ನಮ್ದೇ.
ಓಕೆ, ಈಗ ಒಂದ್ ನಿಮಿಷ,
ನಮ್ದು ಆಲ್ರೆಡಿ ನಮ್ದಾಗಿದೆ.
ಈಗ ನಮ್ದಾಗಿದೆ. 18 ವರ್ಷ ತಗೋ ಬಿಟ್ಟು ಈಗ ನಾವು ಕಪ್ ಕೊಡ್ತಿದೀವಿ, ಎಷ್ಟು ಖುಷಿ ಆಯ್ತು ಅಂತ ಏನೆಲ್ಲ ಪಾರ್ಟಿ ಮಾಡ್ಬೇಕು ಅನ್ಕೊಂಡಿದ್ದೀರಾ
ಹೌದು, ನೆಕ್ಸ್ಟ್ ಪಾರ್ಟಿ ಎಲ್ಲ ನಾಳೆ.
ನಾಳೆ?
ಫುಲ್.
ಓಕೆ ಮ್ಯಾಮ್, ಹೇಳಿ, ನೀವ್ ಹೇಳಿ.
ಈ ಸಲ ಕಪ್ ನಮ್ದೇ.
ಅಲ್ಲ, ಈಗ ಹೇಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಟರ್ಸ್ ಏನಿಲ್ಲ, ಅವರು ಚೆನ್ನಾಗ್ ಆಡಿದ್ರು. ಓಕೆ.
ಅಷ್ಟೇ ಅಂತೀರಾ ಮ್ಯಾಮ್?
ಫಸ್ಟ್ CSK haters.
ಅಲ್ಲ, ಇವತ್ತು ಮ್ಯಾಚ್ ಹೇಗಿತ್ತು ಅಂತೀರಾ?
ಚೆನ್ನಾಗಿತ್ತು, ಚೆನ್ನಾಗ್ ಆಡ್ರು ಎಲ್ಲ
ಹಾ,
ಕೂಡ ಚೆನ್ನಾಗಿರ್ಲಿ.
ಎಲ್ಲ ಎಲ್ಲ ಟೀಮ್ ಎಲ್ಲ ಎಲ್ಲ ಚೆನ್ನಾಗಾದ್ರು.
ಓಕೆ.
ಒಬ್ಬರೇ ಅಂತಲ್ಲ, ಚೆನ್ನಾಗಾದ್ರು ಎಲ್ಲ ಟೀಮ್ ಎಲ್ಲ.
ಪಟ್ಟಿದಾರ ಕ್ಯಾಪ್ಟನ್ಸಿ ಹೇಗಿತ್ತು ಅಂತೀರಾ ಈ ವರ್ಷ?
ಪೆಟಿಟರು ಚೆನ್ನಾಗಿತ್ತು. ಮತ್ತೆ ಇವನು ವಿರಾಟ್ ಕೊಹ್ಲಿ ಕೂಡ ಸಪೋರ್ಟ್ ಇತ್ತು, ಅದು ಖುಷಿ ಆಯ್ತು. ಫುಲ್ ಜೋಶ್ ಇತ್ತು ವಿರಾಟ್ ಕೊಹ್ಲಿ. ಪೆಟಿದರು ಚೆನ್ನಾಗಿತ್ತು. ಇಂಜುರಿ ಆಗಿದ್ರೆ ಕೂಡ ಮತ್ತೆ ಕಮ್ ಬ್ಯಾಕ್ ಮಾಡಿ ಚೆನ್ನಾಗಿ ಆಡಿದ್ದಾರೆ. ಮತ್ತೆ 2 ಮ್ಯಾಚಸ್ ಜಿತೇಶ್ ಶರ್ಮಾ ಕ್ಯಾಪ್ಟನ್ ಮಾಡಿದ್ರು, ಅದು ಸಖತ್ತಾಗಿತ್ತು. ಅದು ಒಂದು ಮ್ಯಾಚ್ ವಿನ್ ಮಾಡಿಸಿದ್ರು ಜಿತೇಶ್ ಶರ್ಮಾ, ಚೆನ್ನಾಗಿತ್ತು. ಪಕ್ಕ RCB.
ಹೇಟರ್ಸ್ಗೆ ಏನ್ ಹೇಳ್ತೀರಾ?
ಜೈ RCB.
ಹೇಟರ್ಸ್ಗೆ ಅವರು ಹೋಗೋರು ಹೋಗಿರ್ತಾರೆ, ಯಾಕೆ ಸುಮ್ಮನೆ haters.
ಅಷ್ಟೇ, thank you. Ma'am, ಇವತ್ತು ಮ್ಯಾಚು ಹೇಗಿತ್ತಂತೀರಾ?
ಇವತ್ತು ತುಂಬಾ ಚೆನ್ನಾಗಿತ್ತು ಮ್ಯಾಚ್. ನಮ್ ಬೆಂಗಳೂರು ರಾಯಲ್ ಚಾಲೆಂಜರ್ ಬೆಂಗಳೂರು ತುಂಬಾನೇ ಚೆನ್ನಾಗಿತ್ತು ಮ್ಯಾಚ್. ನಮ್ಗೆ ತುಂಬಾ ಒಂದು ಹೆಮ್ಮೆ ಆಯ್ತು. 18 ವರ್ಷದ ಒಂದು ಕನಸು ನನಸಾಗಿದೆ ಅಂತ ತುಂಬಾ ಹೆಮ್ಮೆ ಆಗಿದೆ ನಮ್ಗೆ.
ಓಕೆ, ಅಂದ್ರೆ ಇವತ್ತು 18ನೇ ನಂಬರು, 18 ವರ್ಷ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ ಅಂತೀರಾ ಈ ಒಂದು ಸಮಯಕ್ಕೆ?
ಖಂಡಿತ ಹೌದು ಅನ್ಬೋದು. ಯಾಕಂದ್ರೆ ಇಷ್ಟು ವರ್ಷ ಕಾದಿದ್ದು ನಮ್ ಹೆಮ್ಮೆನೆ. ಇವತ್ತು ಒಂದು ದೊಡ್ಡ ನಮ್ ಕನಸು ನನಸಾಗಿದೆ. ತುಂಬಾ I love Royal Challengers Bengaluru.
Okay, ಏನಪ್ಪಾ ಅಂದ್ರೆ ನಮ್ಮ ಹತ್ರ 5 ಕಪ್ ಇದೆ, ನಮ್ಮ ಹತ್ರ 5 ಕಪ್ ಇದೆ ಅಂತ ತೋರ್ಸ್ತಾ ಇದ್ರು. ಈ ತರ ಯಾರು ಸೆಲೆಬ್ರೇಷನ್ ಮಾಡಕ್ ಆಗಲ್ಲ ಅಂತೀರಾ?
ಖಂಡಿತ ನಿಜ ಹೌದು ಅನ್ಬೋದು. ಯಾಕಂದ್ರೆ ಇಷ್ಟೊಂದು ಜನ, ಇಷ್ಟೊಂದು ಪಬ್ಲಿಕ್ ನಮ್ಗೋಸ್ ಇಷ್ಟು ನಾವು ಖುಷಿ ಪಡ್ತಾ
RCB!
Ma'am ಹೇಳಿ, कितना खुश है आज?
बहुत खुश है। That is ಈ ಸಲ ಕಪ್ ನಮ್ದು ಅಲ್ಲ, ಈ ಸಲ ಕಪ್ ನಮ್ದು.
ओके, अभी ये साल 190 रन मार दिया हमारा आरसीबी वाला पहले।
Yes.
तुम लोग क्या सोचता था पहले, जीतेगा और नहीं जीतेगा?
टारगेट थोड़ा कम ही था, लेकिन चेस बहुत अच्छे से किया उन लोगों ने। We are very happy that our cup is ours now.
Thank you. How is today match?
Bro, actually it's very good. Actually, I'm
ಈ ಸಲ ಕಪ್ ನಮ್ದು.
Actually, I'm a CSK fan.
Okay.
But it feel very happy to see cup in Kohli's hand. I'm feeling very very happy.
Okay.
Actually, I'm a CSK fan.
Okay.
Yeah, it's very super good, bro.
Okay, ये साल 18 साल है, 18 नंबर है, 18 साल 18 नंबर।
Yeah, ಈ ಸಲ ಕಪ್ ನಮ್ದು. हाँ.
लकी और what?
No, can you say it again?
18 number और 18 year.
Yeah, it's lucky only. Yeah, it's Virat Kohli's numbers. Huh? He's an Indian cricketer. We love everyone loves him.
Okay, in one word in RCB.
One Loyalty.
One word in RCB. Loyalty. Okay, CSK.
CSK is also loyalty.
Loyalty, royalty.
CSK is also loyalty.
ಹೇಳಿ ಹೇಳಿ. ಅಲ್ಲ, ಈಗ ಏನಪ್ಪಾ ಅಂತಂದ್ರೆ ಈಗ ಸಿಕ್ಕಾಪಟ್ಟೆ ಒಂದು ಟ್ರೋಲ್ ಎಲ್ಲ ಮಾಡ್ತಾ ಇದ್ರು, ವಿರಾಟ್ ಕೊಹ್ಲಿ ಅವ್ರು ಇರುವವರೆಗೂ ಕಪ್ ಎತ್ತಕ್ ಆಗಲ್ಲ RCB ಅವರು ಅಂತ. ಅದನ್ನ ಎತ್ತಿ ತೋರಿಸಿದ್ರೆ ಏನ್ ಹೇಳ್ತೀರಾ?
ಇಷ್ಟು ವರ್ಷ ನಾವು ಕಪ್ಪೆ ಕಾಯ್ತಿದ್ವಿ, ಇವಾಗ ಕಪ್ಪೆ ನಮಗೋಸ್ಕರ ಕಾಯ್ತಾ ಇತ್ತು, ಅದಕ್ಕೆ ಕಪ್ಪೆ ಬಂದಿದೆ ನಮ್ಗೆ.
ಓಕೆ.
ಜೈ RCB.
ಈ ಸಲ ಕಪ್ ನಮ್ದು ಅಲ್ಲ, ಈ ಸಲ ಕಪ್ ನಮ್ದು.
ಈ ಸಲ ಕಪ್
ನಮ್ದು.
एक मिनट, एक मिनट, एक मिनट, एक मिनट। अभी 18 इयर्स हो गया, 18 नंबर में लकी आ गया क्या? 18 साल हुआ था RCB cup नहीं जीत गया, ये साल जीत गया, कितना लकी है 18 नंबर?
क्योंकि विराट कोहली का जर्सी नंबर है।
हाँ।
That's why. ಈ ಸಲ ಕಪ್ ನಮ್ದು.
Okay, thank you.
ಈ ಸಲ ಕಪ್ ನಮ್ದು.
ಇವತ್ತೊಂದು ಮ್ಯಾಚ್ ಅಂತೂ ತುಂಬಾ ಭಯಾನಕ ಆಗಿತ್ತು. ಹೆಂಗಿತ್ತಂದ್ರೆ ನೋಡಕ್ಕೆ ಆಗಿಲ್ಲ, ಸೋಲ್ತೀರಿ ಅಂತ ಅನ್ಕೋಬಿಟ್ಟಿದ್ರಿ. ಬಟ್ ಈ ಮ್ಯಾಚ್ ನಮ್ದೇ ಆಗಿತ್ತು. ಜೈ RCB.
ಕೊನೆಯದಾಗಿ ವಿರಾಟ್ ಕೊಹ್ಲಿ ಅವರು ಕಪ್ಪಿಗೆ ಒಂದು ಕಿಸ್ ಕೊಟ್ರು.
ಅದಂತೂ ತುಂಬಾ ಅಮೇಜಿಂಗ್ ಆಗಿತ್ತು, ಎಮೋಷನಲ್ ಆಗಿತ್ತು. ನಾವಂತೂ ಫಸ್ಟ್ ಕಿತ ಗೆದ್ದಿದ್ದೀರಿ ಫಾರ್ the RCB. Jai RCB, ಜೈ RCB.
ಅಲ್ಲ, ಈಗ ಏನಪ್ಪಾ ಅಂತಂದ್ರೆ ಐದಾರು ಕಪ್ ಗೆದ್ದವರು ಕೂಡ ಇಷ್ಟೊಂದು ಸೆಲೆಬ್ರೇಷನ್ ಮಾಡಕ್ ಚಾನ್ಸ್ ಇಲ್ಲ. ಒಂದು ಕಪ್ ಗೆದ್ಬಿಟ್ಟು ಇಡೀ ವರ್ಲ್ಡ್ ಸೆಲೆಬ್ರೇಷನ್ ಮಾಡ್ತಿದ್ದೆ ಅಂತೀರಾ?
ತುಂಬಾ ಅದಂತೂ ನಮ್ಗೆ RCB ಅವರು ಎಸ್ಪೆಷಲ್, ನಾವು RCB ಅವರೆಲ್ಲ ಫುಲ್ ಜೋಶಲ್ಲಿ ಇರ್ತೀರಿ. ಫಸ್ಟ್
ಲಾಯಲ್ ಫ್ಯಾನ್ಸ್ 18 ವರ್ಷದಿಂದ ಕಾಯ್ಕೊಂಡ್ ಬಂದಿದ್ದಾರಲ್ಲ, ಅದಕ್ಕೋಸ್ಕರ ಈ ಸಂಭ್ರಮ.
Thank you.
For the first time 2025.
ಈ ಸಲ ಕಪ್ಪು ಕಪ್ ಅಷ್ಟೇ ಅಲ್ಲ, ಅವ್ರಪ್ಪನ ನಮ್ಮವನೇ.
ಬ್ರೋ, 18 ವರ್ಷದ ವನವಾಸದಿಂದ ಇವಾಗ ಬಂದಿದೀವಿ ನಾವು. ಜೈ RCB.
Okay, ಈ ಸರಿ ರಜಿತರ್ ಪಾಟೀದಾರ್ ಹೇಳಿದ್ರು, ಆಮೇಲೆ ಯಾರು ನಮ್ಮ ಜಿತೇಶ್ ಶರ್ಮಾ ಹೇಳಿದ್ರು, ಈ ಸರಿ ನಾವು 100% RCBಗೆ ಕಪ್ಪು ಗೆಲ್ಸಿ ಕೊಟ್ಟೆ ಕೊಡ್ತೀವಿ ಅಂತ ಆ ಪ್ರಾಮಿಸ್ ಮಾಡಿದ್ರು. ಆ ಪ್ರಾಮಿಸ್ ನ ಇವತ್ತು ಕಪ್ಪು ಗೆದ್ದಿದೆ, ಏನ್ ಹೇಳ್ತೀರಾ?
ಬ್ರೋ, ನೋಡಿ ಬ್ರೋ, ನಮ್ ವಿರಾಟ್ ಕೊಹ್ಲಿ ಸ್ಟಾರ್ಟಿಂಗ್ ಇಂದ ಇವತ್ತವರೆಗೂ 18 ವರ್ಷದಿಂದ ಇದ್ದಾನೆ. ಅವನೊಬ್ನ ಇದ್ರೆ ಸಾಕು, RCB ಗೆಲ್ಲದೆ ಪಕ್ಕ.
ಓಕೆ, thank you. ಹೇಳಿ. ಅಲ್ಲ, ಎಷ್ಟು ಖುಷಿ ಆಯ್ತು?
ಈ ಸಲ ಕಪ್ ನಮ್ದು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇದು ಕನ್ಸ ಕನ್ಸ ಅಂತಾನೆ ಗೊತ್ತಾಗ್ತಿಲ್ಲ, ಫುಲ್ ಗೂಸ್ ಬಂಪ್ಸ್ ಒಳಗಡೆ ಗೊತ್ತಾ.
ಓಕೆ ಮ್ಯಾಮ್, ಹೇಳಿ. ಈಗ ಏನಪ್ಪಾ ಅಂತಂದ್ರೆ ತುಂಬಾ ಜನ ಹೇಟರ್ಸ್ ಹೇಳ್ತಾ ಇದ್ರು RCB ಅವ್ರ ಕಪ್ ಹೊಡೆಯಲ್ಲ, ಸುಮ್ನೆ ನೀವ್ ಹಿಂಗೆ ಎಲಿಮಿನೇಟ್ ಆಗಿ ಹೋಗ್ತೀರಾ, ಫೈನಲ್ ಬಂದ್ಬಿಟ್ಟು ರನ್ನರ್ ಅಪ್ ಆಗಿ ಹೋಗ್ತೀರಾ ಅಂತಿದ್ರು. ಇವತ್ತು ಕಪ್ ಹೊಡೆದಿದ್ದಾರೆ, ಸೆಲೆಬ್ರೇಷನ್ ಕೂಡ ಸಿಕ್ಕಾಪಟ್ಟೆ ಜೋರಾಗಿದೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಮಾತಲ್ಲಿ ಹೇಳಲ್ಲ, ಗೆದ್ದು ತೋರಿಸ್ತೀವಿ. ಜೈ RCB.
18ನೇ ನಂಬರು, 18ನೇ ವರ್ಷ ಲಕ್ಕಿ ಅಂತೀರಾ, ಏನಂತೀರಾ?
Very lucky.
Okay.
ಈ ಸಲ ಕಪ್ ನಮ್ದು.
ಅಂದ್ರೆ ದಿನೇಶ್ ಕಾರ್ತಿಕ್ ಅವರು ಕೋಚ್ ಆಗಿ ಬಂದ್ರು, ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತ ದಿನೇಶ್ ಕಾರ್ತಿಕ್?
ತುಂಬಾ ತುಂಬಾ ಇಂಪಾರ್ಟೆಂಟ್ ಆಯ್ತು, ತುಂಬಾ ಖುಷಿ ಆಯ್ತು.
ಗಂಡೇದೆ ಗುಂಡಿಗಿಲ್ಲೋ ಪಂಜಾಬ್ಗೆ, ತಿಂಡಿ ತೋರ್ಸಾಕ್ ಬರ್ತೈತಿ RCBಗೆ.
ನೋಡೋಣ ವಿಡಿಯೋ ಕಳ್ಸೋಣ.
ಏಯ್.
ಈ ಸಲ ಕಪ್ ನಮ್ದೇ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ಇದು ಲಾಲಿಪಾಪ್ ಕಪ್ ಲಾಲಿಪಾಪ್ ಅಂದವ್ರು ಎಲ್ಲಿದ್ರ? ವಿರಾಟ್ ಕೊಹ್ಲಿ ಪಾಪ. ಈ ಸಲ ಕಪ್ ಗೆದ್ವಿ. ಸೋತ್ರು ಗೆದ್ರು ಆಗಲ್ ಮಕ್ಕಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಜೈ RCB.
ಈ ಸಲ ಕಪ್ಪ ಕಪ್ಪಾಡ ಅವರಪ್ಪ ಇಬ್ಲಾರು ನಮ್ಮರೇ.
ಹೇಳಿ ಬ್ರೋ, ಹೇಗಿತ್ತು ಮ್ಯಾಚ್?
ಬ್ರೋ, ನಾನು ಇವತ್ತು ಆಕ್ಚುಲಿ ನಾಳೆ ಎಕ್ಸಾಮ್ ಇದೆ, ನಾನ್ ಬಿಟ್ಟು ಇಲ್ಲಿ ಬಂದೀನಿ. RCB ಮುಂದೆ ಏನಿಲ್ಲ, ಎಕ್ಸಾಮ್ ಬೇಕಿದ್ರೆ ಇನ್ನೊಂದ್ಸರಿ ಬರ್ಬೋದು. ಕಪ್ಪು ಈ ಸರಿ ಗೆದ್ದಿದೀವಿ, ಇನ್ ಮುಂದೆ ಗೆಲ್ತಾನೆ ಇರ್ತೀವಿ. ಅವ್ನ್ ಯಾವನೆಲ್ಲ ಲಾಲಿಪಾಪ್ ಅಂತ ಇದ್ನೋ ಅವರಿಗೆಲ್ಲ ಲಾಲಿಪಾಪ್ ಇಟ್ಟಿದ್ವಿ ಅಷ್ಟೇ
ಅಷ್ಟೇ. ಈ ಸಲ ಕಪ್ ನಮ್ದು.
RCB.
One thing for all RCB cup ಗೆದ್ದಾಯ್ತು.
ನಿಮಿಷ, for all Punjab fans, for all Punjab fans ಹೇಳೋದಿಷ್ಟೇ ಅಷ್ಟೇ.
CSK ಗೆ ವಿಜಿಲ್ ಬೋರ್ಡ್ ತಿಕ್ಕ ಮುಚ್ಕೊ ಮನೆ board. RCB RCB RCB.
First of all management thanks ಹೇಳಲೇಬೇಕು. ಫಸ್ಟ್ ನಾವೆಲ್ಲ ಏಟ್ ಮಾಡಿದ್ವಿ, ಇವಾಗ ಚಪ್ಪಾಳೆ ಹೊಡಿ, ಏ, ಚಪ್ಪಾಳೆ, ಏ, ಚಪ್ಪಾಳೆ. ಮ್ಯಾನೇಜ್ಮೆಂಟ್ ಚಪ್ಪಾಳೆ.
ಏ, ಸ್ಟೆಪ್ ಸ್ಟೆಪ್ ಸ್ಟೆಪ್.
ಅಂಕಲ್ ಮಕ್ಕಳು ಹೇಳೋದೆಲ್ಲ ಒಂದೇ.
ವಿರಾಟ್ ಕೊಹ್ಲಿ ಅನ್ನೋ ಸಿಂಹ ಪಂಜ ಎತ್ತಿ ಬಿಟ್ರೆ ಅಪೋಸಿಟ್ ಟೀಮ್ ಪುಡಿ ಪುಡಿ.
ಬ್ರೋ, ಶ್ರೇಯಸ್ ಅಯ್ಯರ್ ಒಂದ್ ಡೈಲಾಗ್ ಹೊಡ್ತಿದ್ದ. ಏನಂತ? ಶ್ರೇಯಸ್ ಅಯ್ಯರ್ ಹೊಡ್ತಿದ್ದ, ಏನ್ ಡೈಲಾಗ್ ಅಂತ ಹೇಳಿ? "We lost the match, not the war." War ಗೆಲ್ಲಕ್ ಬೇಕಾಗಿರೋ ಸಿಂಹ. ಸಿಂಹ ಯಾರು ಹೇಳ್ರಿ? ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಇದ್ರೇನೆ ಸಿಂಹ. 18 ವರ್ಷದಿಂದ ಇರೋದು ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಸಿಂಹ. ವಾರ್ ಮಾಡಕ್ ಬೇಕಾಗಿರೋದು ಲಯನ್. ಯಾವ್ದ ಕಾಂಜಿ ಪಿಂಜಿ ಪ್ಲೇಯರ್ ಗಳನ್ನ ಇಟ್ಕೊಂಬಂದ್ ಆಡೋದಲ್ಲ. ವಾರ್ ಎಲ್ಲ DK master mind ಇಂದ ಗೆದ್ದಿರೋದು ಈ ಮ್ಯಾಚ್ಗಳು.
ಹೌದು, ಅಂದ್ರೆ DK ಎಷ್ಟು ಒಂದು ಇಂಪಾರ್ಟೆಂಟ್ ಇತ್ತಂತೀರಾ ನಮ್ಮ RCB ಗೆ?
ಬ್ರೋ? ತುಂಬಾನೇ ಇತ್ತು ಬ್ರೋ. ಅವ್ರ ಫಸ್ಟ್ ಮ್ಯಾಚ್ ಇಂದ, ಫಸ್ಟ್ ಗೇಮ್ ಇಂದಾನು ಅವ್ರು ಮಾಡಿದ master plans, game changing, bowling line up ಎಲ್ಲದ್ರಿಂದ ನಮ್ಗೆ ಯೂಸ್ಫುಲ್ ಆಯ್ತು ಬ್ರೋ. ಅವರಿಂದ ಅರ್ಧಕ್ಕರ್ಧ ಮ್ಯಾಚ್ ನಾವು ಗೆದ್ದಿದ್ ಬ್ರೋ ಇವತ್ತು.
ಯಾಕಂದ್ರೆ ಹಳೆ ಮ್ಯಾಚ್ ಮ್ಯಾನೇಜ್ಮೆಂಟ್ ನ ತೆಗೆದಾಕಿ.
ಬ್ರೋ, ಮ್ಯಾನೇಜ್ಮೆಂಟ್ ಮ್ಯಾಟರ್ ಆಗಲ್ಲ, ಬಟ್ ಇವತ್ ಮಾತ್ರ ಟೀಮ್ ಎಫೆಕ್ಟ್ ಬ್ರೋ. ತುಂಬಾನೇ ಟೀಮ್ ಎಫೆಕ್ಟ್ ಇತ್ತು. Bowling line up Krunal Pandya bro, ಚಿಂದಿ ಬ್ರೋ. ಏನ್ ಮಾಡ್ದ ಗೊತ್ತಾ ಬ್ರೋ? ಸಲ್ಯೂಟ್ ಅವನಿಗೆ ಮಾತ್ರ.
ಅಂದ್ರೆ ಈಗ 190 ರನ್ ಹೊಡೆದಾಗೆ ನಿಮ್ಗೆ ಏನ್ ಅನ್ಸಿತ್ತು ಅಂತ?
ನನ್ಗೆ ಏನ್ ಅನ್ಸಿದ್ದಿಲ್ಲ ಬ್ರೋ. ನಾನು ಹೋಪ್ ಇಟ್ಕೊಂಡಿದ್ದೆ ಈ ವರ್ಷ ಕಪ್ ನಮ್ದೇ ಅಂತ.
ಬ್ರೋ, ಇವತ್ತು ಮ್ಯಾಚ್ ಹೇಗಿತ್ತು ಅಂತೀರಾ?
ಮ್ಯಾಚ್ ತುಂಬಾ
ಫಸ್ಟ್ ಏನಪ್ಪಾ ಅಂತಂದ್ರೆ RCB ಮತ್ತೆ ಪಂಜಾಬ್ ಏನಿತ್ತು, ಕ್ವಾರ್ಟರ್ ಫೈನಲ್ ಅಲ್ಲಿ ಹೊಡೆದಾಕಿದ್ರು. ಬಟ್ ಎಲ್ಲರೂ ಕಾನ್ಫಿಡೆಂಟ್ ಏನಿತ್ತಂದ್ರೆ, ಇಲ್ಲ ನಾವು ಹೊಡೆದಾಕಿದೀವಿ, ಇವರು ರಿವೆಂಜ್ ಏನಾದ್ರು ತಗೊಂಡ್ಬಿಡ್ತಾರ ಅನ್ನೋದು ಒಂದ್ ಸ್ವಲ್ಪ ಭಯ ಇತ್ತಂತೀರಾ, ಏನಂತೀರಾ?
ಟೀಮ್ ಆಕ್ಚುಲಿ ಪಂಜಾಬ್ ತುಂಬಾ ಚೆನ್ನಾಗಿತ್ತು ಕಂಪೇರ್ ಮಾಡಿದ್ರೆ. ಬೆಂಗಳೂರು ಬ್ಯಾಟಿಂಗ್ ಲೈನಪ್ ಚೆನ್ನಾಗಿತ್ತು. ಮತ್ತೆ ಟಾಸ್ ಒಂದ್ ಸೋತ್ ಮೇಲೆ 20% ಕಾನ್ಫಿಡೆಂಟ್ ಕಡಿಮೆ ಆಯ್ತು RCBದು. ಮತ್ತೆ ಹೆಂಗಂದ್ರೆ ಮಿಡ್ಲ್ ಆರ್ಡರ್ ಸ್ವಲ್ಪ ಸ್ಕೋರ್ ಬರ್ಲಿಲ್ಲ, 10 ಓವರ್ 12 ಓವರ್. ಲಾಸ್ಟ್ ಸ್ಲಾಗ್ ಅಲ್ಲೂ 2 ಓವರ್ 3 ಓವರ್ ಬರ್ಲಿಲ್ಲ, ವಿಕೆಟ್ ಹೋಯ್ತು. ಅವಾಗ ಸ್ವಲ್ಪ ಒಂದು 15 ರನ್ ಕಡಿಮೆ ಆಯ್ತು. ಅವಾಗ ಸ್ವಲ್ಪ ಡೌಟ್ ಆಯ್ತು. ಮತ್ತೆ ಅವ್ರದ್ದು ಬ್ಯಾಟಿಂಗ್ ಸ್ಟಾರ್ಟ್ ಆದಾಗ 6 ಓವರ್ ಅಲ್ಲಿ ವಿಕೆಟ್ ಬಿತ್ತು, ಸ್ವಲ್ಪ ಒಂದು ಅವರೇಜ್ ಇತ್ತು. ಆಮೇಲೆ ಇಂಗ್ಲಿಷ್ ಫುಲ್ ಮೂವ್ ಮಾಡ್ತಾ ಇದ್ದ, ಅಲ್ಲೂ ಸ್ವಲ್ಪ ಡೌಟ್ ಇತ್ತು ಮ್ಯಾಚ್. ಇಂಗ್ಲಿಷ್ ವಿಕೆಟ್ ಹೋಗಿ ಶ್ರೇಯಸ್ ಅಯ್ಯರ್ ಮೇನ್ ಹೋದ್ನಲ್ಲ, ಮೇನ್ ಅಲ್ಲಿ ನಮಗೆ ಮ್ಯಾಚ್ ಇದಾಗಿತ್ತು. ಶ್ರೇಯಸ್ ಅವ್ರದೇ ಮೇನ್ ವಿಕೆಟ್ ನಮಗೆ ಬೇಕಾಗಿತ್ತು. ಯಾಕಂದ್ರೆ ಶ್ರೇಯಸ್ ಅಯ್ಯರ್ ಇದ್ದಿದ್ರೆ ಅಲ್ಲಿ ಫಾರ್ಮ್ ಅಲ್ಲಿ ಇದ್ದ, ಮತ್ತೆ ಮ್ಯಾಚ್ ಲಾಸ್ಟ್ ತನಕ ತಗೊಂಡು ಫಿನಿಶ್ ಮಾಡೋ ಕೆಪಾಸಿಟಿ ಇತ್ತು ಶ್ರೇಯಸ್ ಅಯ್ಯರಿಗೆ. ಹಂಗಾಗಿ ಶ್ರೇಯಸ್ ಅಯ್ಯರ್ ವಿಕೆಟ್ ಮೇನ್ ಆಗಿತ್ತು. ವಿಕೆಟ್ ಹೋಯ್ತು, ಒಳ್ಳೊಳ್ಳೆ ಟೈಮಿಗೆ ವಿಕೆಟ್ಸ್ ಹೋಯ್ತು, ಕ್ಯಾಚಸ್, ಫೀಲ್ಡಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಹಂಗಾಗಿ ನಮ್ಮ RCB ಗೆಲ್ಲಕ್ಕೆ ತುಂಬಾ ಇವತ್ತು 18 ವರ್ಷದಿಂದ ವೇಟ್ ಮಾಡಿದೀವಿ ಈ ಕಪ್ ಗೆಲ್ಲಕ್ಕೋಸ್ಕರ.
ಶ್ರೇಯಸ್ ಅಯ್ಯರ್ ಅವರು ಏನೋ ಮ್ಯಾಜಿಕ್ ಮಾಡ್ಬೇಕು ಅನ್ಕೊಂಡು ಟಾಸ್ ವಿನ್ ಆಗಿ ಫಸ್ಟ್ ಅವರು ಬಾಲಿಂಗ್ ತಗೊಳ್ತಾರೆ. ಬಟ್ ಅದನ್ನ ನಮ್ಮ RCB ಮುಂದೆ ಮ್ಯಾಜಿಕ್ ಯಾವ್ದು ನಡೆಯಲ್ಲ ಅಂತೀರಾ, ಏನಂತೀರಾ?
ಇಲ್ಲ, ನಡೆಯಲ್ಲ. ಯಾಕಂದ್ರೆ ಕೊಹ್ಲಿನೂ ತುಂಬಾ ಫಾರ್ಮ್, ಕೊಹ್ಲಿನೂ ತುಂಬಾ ಜವಾಬ್ದಾರಿಯಿಂದ ಆಟ ಆಡಿದೆ ಇವತ್ತು. ಹೆಂಗ್ ಬೇಕಂಗ್ ರಾಂಗ್ ಶಾಟ್ಸ್ ಆಡಿಲ್ಲ. ತುಂಬಾ 10 ಓವರ್ ತನಕನು ಸ್ಟ್ಯಾಂಡ್ ಮಾಡಿ ಅದೇನ್ ರನ್ ಆಡ್ಕೊಂಡ್ ಬಂದ್ರಲ್ಲ, ಅದೇ ಮೇನ್ ಪ್ಲಸ್ ಪಾಯಿಂಟ್ ಆಯ್ತು. ಯಾಕಂದ್ರೆ ಅವರು ಸ್ಟಾರ್ಟಿಂಗ್ ಹೊಡೆಯಕ್ಕೆ ವಿಕೆಟ್ ಕೊಟ್ಟಿದ್ರೆ ಇನ್ನೊಂದ್ 20 ರನ್ ಕಡಿಮೆ ಆಗ್ತಾ ಇತ್ತು. RCB ಗೆಲ್ಲಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು ಅವಾಗ. ಯಾಕಂದ್ರೆ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡಿದ್ದಾರೆ, ಬೌಲರ್ಸ್, ಫೀಲ್ಡಿಂಗ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿದೆ, ಪಟಿದಾರು ಪ್ರತಿಯೊಬ್ಬರು ಚೆನ್ನಾಗಿ.
190 ಹೊಡೆದಾಗೆ ಏನ್ ಅನಿಸ್ತು ಅಂತ ನಿಮ್ಗೆ?
190 ಇದ್ದಾಗ ಡೌಟ್ ಆಯ್ತು. ಯಾಕಂದ್ರೆ 15 ರನ್ ಶಾರ್ಟೇಜ್ ಆ ಪಿಚ್ ಅಲ್ಲಿ ಕಂಪೇರ್ ಮಾಡಿದ್ರೆ ಅದು ಫ್ಲಾಟ್ ಪಿಚ್. ಆ ಪಿಚ್ ಅಲ್ಲಿ ಮಿನಿಮಮ್ 210 ಬೇಕಿತ್ತು. ಯಾಕಂದ್ರೆ 200 ಎಲ್ಲ ಚೇಸ್ ಆಗಿದಾವೆ ಮ್ಯಾಚ್. 210, 215 ಮೇಲೆ ಡಿಫೆಂಡ್ ಆಗಿದಾವೆ. ಯಾವ್ದು ಮ್ಯಾಚ್ ಆಗಿಲ್ಲ, ಇದೇ ಮ್ಯಾಚ್ ಡಿಫೆಂಡ್ ಆಗಿರೋದಲ್ಲಿ.
ಬಟ್ ಏನಪ್ಪಾ ಅಂದ್ರೆ ನಮ್ಮ ಸಾಲ್ಟು ಮತ್ತೆ ಸ್ವಲ್ಪ ಕಮ್ಮಿ ರನ್ ಹೊಡೆದ್ರು.
ಹೌದೌದು, ಸಾಲ್ಟ್ ಮೇಲೂ ಸಾಲ್ಟ್ ಮೇಲೆ ತುಂಬಾ ಹೋಪ್ ಇತ್ತು ಆಡ್ತಾರೆ ಅಂತೇಳಿ. ಸಾಲ್ಟ್ ಬೇಗ ಔಟ್ ಆಗ್ಬಿಟ್ಟ, ಸ್ಕೋರು ಕಡಿಮೆ ಆಯ್ತು. ಅದೇ ಹೇಳಿದ್ನಲ್ಲ, ಮಿಡ್ಲ್ ಆರ್ಡರ್ ಕೊಹ್ಲಿ ತುಂಬಾ ಚೆನ್ನಾಗಿ ಆಡ್ಕೊಂಬಂದು ಆಡ್ಕೊಂಬಂದು ಜನ ಏನಂತಿದ್ರು, ಕೊಹ್ಲಿ ಯಾಕೋ ಸ್ಲೋ ಆಡ್ತಾ ಇದ್ದಾರೆ, ರನ್ ಕಡಿಮೆ ಆಯ್ತು ಅಂದ್ರು. ಯಾಕಂದ್ರೆ ಡಿಪೆಂಡ್ ಟೀಮ್ ನ ಹೆಂಗ್ ತಗೊಂಬರ್ಬೇಕು ತಗೊಂಬಂದು ಲಾಸ್ಟ್ ವಿಕೆಟ್ ಕೊಟ್ರು. ಅದ್ರಲ್ಲಿ ಮತ್ತೆ ನಮ್ ಕ್ಯಾಪ್ಟನ್ ತುಂಬಾ ಚೆನ್ನಾಗಿ ಆಡ್ದ. ಕ್ಯಾಪ್ಟನ್ ಮತ್ತೆ ನಮ್ ಕೀಪರ್ ಅವನು ಸೆಂಟ್ರಲ್ ಬಂದು ಚೆನ್ನಾಗಿ ಸ್ವಲ್ಪ ರನ್ ಮೂವ್ ಮಾಡ್ದ. ಮೂವ್ ಮಾಡ್ತಿದ್ದಂಗೆ ನಮಗೆ ತುಂಬಾ ಪ್ಲಸ್ ಪಾಯಿಂಟ್ ಆಯ್ತು ಅದು.
ಪಟಿದಾರ್ ಹೇಳಿದ್ರು, ಈ ಸರಿ ಡೆಫಿನೆಟ್ ಆಗಿ ನಾನು RCB cup ಗೆಲ್ಸ್ಕೊಡ್ತೀನಿ ಅಂತ ಹೇಳಿದ್ರು. ಜಿತೇಶ್ ಶರ್ಮಾ ಕೂಡ ಹೇಳಿದ್ರು, ಪ್ರಾಮಿಸ್ ಈ ಸರಿ ನಾವು ಕಪ್ ಗೆಲ್ಸ್ಕೊಡ್ತೀವಿ RCBಗೆ ಅಂತ. ಆ ಒಂದು ಕೆಲಸನ ಮಾಡಿದಾರೆ ಅಂತೀರಾ ನಮ್ಮ RCB ಅವರು?
ಇಲ್ಲ, ಖಂಡಿತ ಮಾಡಿದ್ದಾರೆ. ಮತ್ತೊಂದು ನಮಗೆ ಏನಾಯ್ತು, ಟಿಮ್ ಡೇವಿಡ್ ಸ್ವಲ್ಪ ಇಂಜೂರ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಒಂದು 20%. ಯಾಕಂದ್ರೆ ಟಿಮ್ ಡೇವಿಡ್ ಇವತ್ತು ಟೀಮಲ್ಲಿ ಇದ್ದಿದ್ರೆ ಇನ್ನೂ ಸ್ಕೋರ್ ಮೂವ್ ಆಗ್ತಾ ಇತ್ತು. ಇನ್ನೊಂದು ಹತ್ತದ ನೀವು 20 ರನ್ 100% ಬರ್ತಾ ಇತ್ತು, ಈಸಿಯಾಗಿ ಗೆಲ್ತಾ ಇದ್ರು.
ಓಕೆ, ಬಾಲಿಂಗ್ ಬಗ್ಗೆ ಮಾತಾಡೋದಾದ್ರೆ ಏನ್ ಹೇಳ್ತೀರಾ?
ಬಾಲಿಂಗ್ ಬಗ್ಗೆ ಏನ್ ಈ 17 ವರ್ಷ ಈ 17 ವರ್ಷ ವರ್ಸ್ಟ್ ಟೀಮ್ ತಗೊಂಡಿದ್ರಲ್ಲ, ಇದ್ರಲ್ಲಿ 100% ಬೌಲರ್ಸ್ ನ ಚೂಸ್ ಮಾಡಿದ್ಕೆ ಟೀಮ್ ಗೆದ್ದಿರೋದು ಇದು. ಇಲ್ಲ ಅಂದಿದ್ರೆ ಖಂಡಿತ ಅದೇ ಬಾಲಿಂಗ್ ಲೈನ್ ಅಪ್ ಅದೇ ಇದು ಇಟ್ಟಿದ್ರೆ 100% ಮತ್ತು ಗೆಲ್ತಾ ಇದ್ದಿಲ್ಲ, ಹೊರಗೆ ಹೋಗ್ತಾ ಇದ್ರು ಇವ್ರು. ಏನ್ ಮೇನ್ ಬಾಲಿಂಗ್ ಲೈನ್ ಅಪ್ ಎಲ್ಲ ಚೇಂಜ್ ಮಾಡಿದ್ಕೆ ಇಲ್ಲಿ ತನಕ RCB ಗೆದ್ದಿರೋದು. ಇಲ್ಲ ಅಂದ್ರೆ ಖಂಡಿತ ಗೆಲ್ಲಕ್ ಆಗ್ತಿದೆ. ಯಾಕಂದ್ರೆ ನಮ್ದು ಯಾವತ್ತು ಬ್ಯಾಟಿಂಗ್ ಫೇಲ್ ಆಗಿಲ್ಲ, ಬೌಲಿಂಗ್ ಅಲ್ಲೇ ಫೇಲ್ ಆಗ್ತಾ ಇದ್ದಿದ್ದು 17 ವರ್ಷನು.
ಅಂದ್ರೆ ಈಗ ಏನಿತ್ತು, 17 ವರ್ಷ ಏನ್ ಮ್ಯಾನೇಜ್ಮೆಂಟ್ ಇತ್ತು, ಆ ಮ್ಯಾನೇಜ್ಮೆಂಟ್ ಚೇಂಜ್ ಆದ್ರು. ನಮ್ಮ ದಿನೇಶ್ ಕಾರ್ತಿಕ್ ಅವರು ಕೋಚ್ ಆಗಿ ಬಂದ್ರು. ಯಾಕಪ್ಪ ಅಂದ್ರೆ ಅವ್ರು ನಮ್ಮ RCB ಅಲ್ಲಿ ಆಡಿದ್ರು, ಹೇಗೆ ಒಂದು ಆಡಿಸ್ಬೇಕು ಅನ್ಕೊಂಡು ಒಂದು ತುಂಬಾ ಅನುಭವ ಇತ್ತು ಅವರಿಗೆ. ಓಕೆನಾ?
ಆಕ್ಚುಲಿ ದಿನೇಶ್ ಕಾರ್ತಿಕ್ ಅದೇ ಟೀಮಲ್ಲಿ ಆಡಿ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಇತ್ತು, ಯಾವ ಪ್ಲೇಯರ್ ಆಡ್ತಾರೆ, ಯಾವ ಬಾಲರ್ ಯೂಸ್ ಮಾಡಬೇಕು, ಯಾವ ಪಿಚ್ ಯೂಸ್ ಮಾಡಬೇಕು ಅಂತ ತುಂಬಾ ಚೆನ್ನಾಗಿತ್ತು. ಅವ್ರ ಟೀಮ್ ಮ್ಯಾನೇಜ್ಮೆಂಟ್ ಚೆನ್ನಾಗಿತ್ತು, ಎಲ್ಲರಿಂದಾನು ಟೀಮ್ ಗೆದ್ದಿರೋದು. ಕೋಚ್ ಪ್ರತಿಯೊಬ್ಬರಿಂದಾನು ಒಳ್ಳೆ ಪ್ಲೇಯರ್ಸ್ಗೂ ಚಾಯ್ಸ್ ಮಾಡಿದ್ದಾರೆ. ಸುಮ್ಮನೆ ವೇಸ್ಟ್ ವೇಸ್ಟ್ ಪ್ಲೇಯರ್ ತಗೊಂಬಂದಿಲ್ಲ. ಆಕ್ಚುಲಿ ಇವತ್ತು ನೋಡಿ, ಲಿವಿಂಗ್ ಸ್ಟೋನ್ ಆಡ್ಸೋ ಚಾನ್ಸ್ ಬೇಕಾಗಿದ್ದಿಲ್ಲ, ಆದ್ರೂ ಸೆಂಟ್ರಲ್ ತಗೊಂಬಂದ್ ಆಡ್ಸಿದ್ರು. ಆ ಪ್ಲೇಸ್ ಅಲ್ಲಿ ಕಳ್ಸೋ ಪ್ಲೇಯರೇ ಅಲ್ಲ ಅವನು.
ಸಲ್ಯೂಟ್ ಹೇಳ್ಬೇಕು, ವಿಕೆಟ್ ಕಿತ್ತು.
ಅದ್ರ ತಗೊಂಬರ ವೇಸ್ಟ್ ಅವ್ನು ಆಕ್ಚುಲಿ. ಆದ್ರೂ ಆಡ್ಸಿ ಗೆದ್ದಿದ ಅಂದ್ರೆ ಗ್ರೇಟ್.
Okay, ಈಗ, ನಮ್ಮ ಹತ್ರ ಐದೇ ಕಪ್ ಇದೆ, ನಮ್ಮ ಹತ್ರ ಐದೇ ಕಪ್ ಇದೆ ಅಂತಾರೆ.
ಫೈನಲ್ ಚಾನ್ಸ್ ಕೊಟ್ಟಿ.
ಬಟ್ ಅವ್ರು 5 ಕಪ್ ಗೆಲ್ಲೋದು ಒಂದೇ, ನಾವು ಒಂದ್ ಕಪ್ ಗೆದ್ದು ಇಡೀ ವರ್ಲ್ಡ್ ಸೆಲೆಬ್ರೇಷನ್ ಮಾಡ್ತದೆ ಇವತ್ತಂತೀರಾ?
ಖಂಡಿತ ವರ್ಲ್ಡ್ ಕಪ್ಗೂ ಇಷ್ಟೊಂದು ಸೆಲೆಬ್ರೇಟ್ ಮಾಡಿದಾರ ಇಲ್ಲ ಗೊತ್ತಿಲ್ಲ, RCB cup ಹೊಡೆದು ತುಂಬಾ ಸೆಲೆಬ್ರೇಟ್ ಮಾಡಿದ್ದಾರೆ. ವರ್ಲ್ಡ್ ಕಪ್ ಅಲ್ಲಿ ಇಷ್ಟು ಮಾಡಿಲ್ಲ ಯಾರು ತುಂಬಾ ಅಂತ. AB de Villiers ಬಂದಿದ್ದಾರೆ, ಇದೇ ವರ್ಲ್ಡ್ ಕಪ್ ನಡೆಯಬೇಕಾದ್ರೆ ಬಂದಿದ್ರ? AB de Villiers ಬಂದಿಲ್ಲ. ABD ಹೇಳಿ ಮ್ಯಾಚ್ ನೋಡಕ್ ಬಂದಿದ್ದಾರೆ. RCB.
ಈಗ ಇನ್ನೊಂದೇನಪ್ಪಾ ಅಂತಂದ್ರೆ ಕಂಟಿನ್ಯೂಸ್ ಆಗಿ 2-3 ಡೇಸ್ ಇಂದ ಪ್ರತಿ ದೇವಸ್ಥಾನಕ್ಕೂ ಕೂಡ ಪ್ರತಿ ಒಬ್ಬ ಅಭಿಮಾನಿನೂ ಕೂಡ ಪೂಜೆ ಮಾಡಿಸ್ತಾನೆ ಇದ್ರು. ಆ ಒಂದು ಏನು ದೇವ್ರದ್ದು ಒಂದು ಶಕ್ತಿ ಇದೆ ಅಂತೀರಾ, ಏನಂತೀರಾ?
ಸರ್, ಎಲ್ಲಾ ಕಡೆಯಿಂದ ಶಕ್ತಿ ಇದೆ ಸರ್, ಎಲ್ಲಾ ದೇವರಿಂದಾನು ಇದೆ. ಇವಾಗ ನೋಡಿ, ದೇವಸ್ಥಾನ, ಚರ್ಚು, ಅದ್ ಆತರ ಎಲ್ಲ ಎಲ್ಲಾದು ಒಂದಿದೆ, ಎಲ್ಲಾ ದೇವರು ಆಶೀರ್ವಾದ ಇದೆ. ಮತ್ತೆ ಪ್ರತಿಯೊಬ್ರು ಅಭಿಮಾನ್, ಚಿಕ್ಕ ಮಕ್ಕಳಿಂದ ಹಿಡ್ದು ಹೆಣ್ಣು ಮಕ್ಕಳಿಂದ ಹಿಡ್ದು ಗಂಡು ಮಕ್ಕಳು ಪ್ರತಿಯೊಬ್ರು RCB fan ಇದ್ರು. ಕ್ರಿಕೆಟ್ ಗೊತ್ತಿಲ್ದರು RCB fan ಇದ್ರು, ತುಂಬಾ ಜನ ಇದ್ರು ಕ್ರಿಕೆಟ್ ಗೊತ್ತಿಲ್ದರು, ಅವರೆಲ್ಲರೂ RCB fan ಇದ್ರು. ಹಂಗಾಗಿ ಗೆದ್ರು. ಆಕ್ಚುಲಿ ಇವತ್ತು ನೋಡ್ರಿ, ಸೋತಿದ್ರೆ ಇವತ್ತು ಬೇಜಾರಾಗ್ತಿದ್ರೆ, ತುಂಬಾ ಬೇಜಾರಾಗ್ತಾ ಇದ್ರು, ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ತಿದ್ರು. ಆಕ್ಚುಲಿ ಅದನ್ನು ಹೋಪ್ ಉಳಿಸಿದ್ರು ಇವತ್ತು. 18 ವರ್ಷಕ್ಕೆ ಕಳೆದಿದ್ಕು ತುಂಬಾ ಜನ ಎಂಜಾಯ್ ಮಾಡಿದ್ದಾರೆ ಇವತ್ತು ಮಾತ್ರ.
ಓಕೆ, thank you ma'am. ಹೇಳಿ ಕೊನೆಯದಾಗಿ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ.
ಅಲ್ಲ.
ಮ್ಯಾಚ್ ತುಂಬಾ ಚೆನ್ನಾಗಿ ಆಡಿದ್ರು ಅಷ್ಟೇನೆ.
ಅಷ್ಟೇ ಅಂತೀರಾ? ಅಂದ್ರೆ ಈ Thank you.
ಹಾ, ಜೈ RCB. Forever RCB. ಈ ಸಲ ಕಪ್ ನಮ್ದು. ನೆಕ್ಸ್ಟ್ ಸಲನೂ ನಮ್ದೇ, ಪ್ರತಿ ಸಲನೂ ನಮ್ದೇ.
Thank you, thank you.